ದ್ವಾದಶ ಜ್ಯೋತಿರ್ಲಿಂಗಗಳು, ನವದುರ್ಗೆಯರು, ನವಗ್ರಹಗಳ ದರ್ಶನವಾಗುತ್ತೆ ಇಲ್ಲಿ ನಿಮಗೆ.
ಹೌದಾ? ನಮ್ಗೆ ಗೊತ್ತೇ ಇಲ್ಲ.
ಹಾಯ್ ನಾಯಿ.
ಫಸ್ಟ್ ನಾಯಿ ದರ್ಶನ.
ಅದು ದೇವ್ರಿದ್ದಂಗೆ. ಏಯ್, ಹಂಗೆಲ್ಲ ಅನ್ಬಾರ್ದ, ಅದನ್ನೂ ದೇವ್ರಿದ್ದಂಗೆ.
ಹೌದಾ? ನೀವು ನಾಯಿಗೆ ದೇವ್ರು ಮಾಡ್ತೀರ, ನಮ್ಗೆ ಗೊತ್ತಿಲ್ಲ.
ನೋಡಿ, ಇಲ್ಲಿ ನಮ್ಮ ಶಿವ ಕುಂತಿದ್ದಾನೆ. ಸೌರಾಷ್ಟ್ರ ಸೋಮನಾಥ ಇದು ಲಿಂಗದ ಹೆಸರು. ಅದು ಆದಮೇಲೆ ನೆಕ್ಸ್ಟ್ ಶ್ರೀಶೈಲ ಮಲ್ಲಿಕಾರ್ಜುನ, ಇದು ಎರಡನೇ ಲಿಂಗ. ಮೂರನೇದು ನೋಡ್ರಿ ಇಲ್ಲೈತಿ ಉಜ್ಜಯಿನಿ ಮಹಾಕಾಳೇಶ್ವರ, ಇದು ಉಜ್ಜಯಿನಿ ಮಹಾಕಾಳೇಶ್ವರ. ಇದು ನೆಕ್ಸ್ಟ್ ಮೂರನೇದು ಓಂಕಾರ ಮರ್ಮಲೇಶ್ವರ, ಮಮಲೇಶ್ವರ, ಓಂಕಾರ ಮಮಲೇಶ್ವರ ಅಂತೆ ನೋಡಿ. ನೆಕ್ಸ್ಟ್ ನಾಲ್ಕನೇದು ಪರಳಿ ವೈದ್ಯನಾಥ. ನೆಕ್ಸ್ಟ್ ಐದನೇದು ಡಾಕಿನಿ ಭೀಮಶಂಕರ. ನೆಕ್ಸ್ಟ್ ಆರನೇದು ಸೇತು ಬಿಂದು ರಾಮೇಶ್ವರ. ನೆಕ್ಸ್ಟ್ ಏಳನೇದು ನಾಗೇಶ್ವರ ಶ್ರೀ ದ್ವಾರಕಾಂ. ಐದನೇದು ಕಾಶಿ ವಿಶ್ವನಾಥ, ಇವರು ಕಾಶಿ ವಿಶ್ವನಾಥ. ನಾಶಿಕ ತ್ರಯಂಬಕೇಶ್ವರ.
ಏನ್ ತೆಗ್ದಾರಲ್ಲ
ಹ್ಞೂ
ಹೋಗೋದೊಳಗ?
ಹಿಮಾಲಯ ಕೇದಾರನಾಥ ಅಂತ ನೋಡಿ.
ಹೋಗಂಗಿಲ್ಲ.
ಹಾಂ, ಹೋಗ್ಬೋದು. ಇದು ವೇರುಳು ಗುಹೇಶ್ವರ.
ನಡಿ.
ಇದು ಅಷ್ಟ ದೇವತೆಗಳಿವು. ಇಲ್ಲಿರೋರೆಲ್ಲ ಅಷ್ಟ ದೇವತೆಗಳು. ಶ್ರೀಶೈಲ ಶೈಲಪುತ್ರಿ, ಶೈಲಪುತ್ರಿ ದೇವಿ ಸ್ಕಂದಮಾತ ಇವರು ನೋಡಿ. ಸ್ಕಂದಮಾತ, ದೇವಿ ಸ್ಕಂದಮಾತ.
ಸ್ಕಂದ ಮತ್ತು ಆಮೇಲೆ ಹೆಸ್ರುಗಳನ್ನ ಹಾಕಿಲ್ಲ ಇಲ್ಲಿ.
ಇದು ನಮ್ಮ ವಿಜಯಪುರದಲ್ಲಿರುವ ಶಿವಗಿರಿ. ಶಿವಗಿರಿಗೆ ಹೋದರೆ ಒಂದು ಸ್ವಲ್ಪ ಮುಂದೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ದ್ವಾದಶ ಜ್ಯೋತಿರ್ಲಿಂಗಗಳು. ಇಲ್ಲಿ ಅಷ್ಟ ಲಿಂಗಗಳು ಮತ್ತು ಅಷ್ಟ ದೇವತೆಗಳು ಇದ್ದಾರೆ. ತುಂಬಾ ಚೆನ್ನಾಗಿದೆ ಪ್ಲೇಸ್. ವಾತಾವರಣ ತುಂಬಾ ಚೆನ್ನಾಗಿತ್ತು. ಮೈಂಡ್ ಫ್ರೆಶ್ ಆಯಿತು ಇಲ್ಲಿ ಬಂದು ನಮಗೆ. ನೀವು ಯಾರಾದರೂ ಶಿವಗಿರಿಗೆ ಬರೋರಿದ್ದರೆ ಇಲ್ಲೊಂದು ಸರ್ತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ನೋಡಿ, ಲಾಸ್ಟಲ್ಲಿ ಅಷ್ಟ ದೇವತೆಗಳ ಗುಂಪೆ ಇದೆ. ಮತ್ತು ಈ ದೇವಸ್ಥಾನದಿಂದ ಆಪೋಸಿಟ್ ನೋಡಿದರೆ ನೋಡಿ, ಶಿವನ ದೇವಸ್ಥಾನ, ಶಿವ ಕುಂತಿರೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಶಿವನ್ನ ಫುಲ್ ನೋಡ್ಬೋದು ಯಾವ ಥರ ಕುಂತಿದ್ದಾರೆ ಅನ್ನೋದನ್ನು ನೋಡಿ. ಯಾರಾದರೂ ಈ ಕಡೆ ಬಂದರೆ ಒಂದು ಸರ್ತಿ ವಿಸಿಟ್ ಮಾಡಿ, ಚೆನ್ನಾಗಿದೆ.